ನಮ್ಮ ಜಿಲ್ಲೆಯಲ್ಲಿ ನಡೆಯುವಂತಹ ಅನೇಕ ಸಾರ್ವಜನಿಕ ಹಾಗೂ ಖಾಸಗಿ ಕಾರ್ಯಕ್ರಮಗಳಿಗೆ ಧ್ವನಿ ಮತ್ತು ಬೆಳಕು ಅಗತ್ಯ ಇದನ್ನು ಪೂರೈಸುವ ಕಾರ್ಯ ಕಾರ್ಯವನ್ನು ನಮ್ಮ ಜಿಲ್ಲೆಯ ಅನೇಕ ಮಂದಿ ಉದ್ಯೋಗದ ರೀತಿಯಲ್ಲಿ ನಡೆಸುತ್ತಿದ್ದೇವೆ ಈ ಎಲ್ಲ ಮಾಲಕರನ್ನು ಒಗ್ಗೂಡಿಸಿಕೊಂಡು ಕಟ್ಟಿಕೊಂಡು ಬಂದಿರುವಂತಹ ನಮ್ಮ ಸಂಸ್ಥೆ ನಮ್ಮ ಜಿಲ್ಲಾ ಧ್ವನಿವರ್ಧಕ ಮತ್ತು ದೀಪಾಲಂಕಾರ ಮಾಲಕರ ಸಂಘ ರಿಜಿಸ್ಟರ್ ದಕ್ಷಿಣ ಕನ್ನಡ ಜಿಲ್ಲೆ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ನಡೆಯುವ ಹಲವಾರು ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಬೇಕಾದ ಧ್ವನಿ ಮತ್ತು ಬೆಳಕಿನ ಸಂಬಂಧಪಟ್ಟ ಪರಿಹಾರವನ್ನು ಪೂರೈಸುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಗೊಳಿಸಿರುತ್ತೇವೆ ನಮ್ಮ ಜಿಲ್ಲೆಯ ಈ ಸಂಘದಲ್ಲಿ ಸುಮಾರು ಒಂದು ಸಾವಿರಕ್ಕಿಂತಲೂ ಅಧಿಕ ಸದಸ್ಯರಿದ್ದು ಎಲ್ಲರೂ ಈ ಉದ್ಯೋಗವನ್ನೇ ನಂಬಿ ಉದ್ಯೋಗವನ್ನಾಗಿಸಿ ತಮ್ಮ ಕುಟುಂಬಕ್ಕೆ ನೆರವಾಗುತ್ತಿದ್ದಾರೆ ಇದರೊಂದಿಗೆ ಸುಮಾರು ಆರು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಕೆಲಸ ನಿರ್ವಹಿಸುತ್ತಿದ್ದು ಅವರ ಮನೆಗೂ ಈ ಉದ್ಯೋಗವೇ ಆಧಾರ ಸ್ತಂಭವಾಗಿದೆ ಇತ್ತೀಚಿನ ದಿನಗಳಲ್ಲಿ ಆದ ಬೆಳವಣಿಗೆಗಳ ಪ್ರಕಾರ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ಬೇಕಾಗಿರುವ ಧ್ವನಿವರ್ಧಕ ವ್ಯವಸ್ಥೆ ಪೂರೈಸುವಲ್ಲಿ ಸರ್ಕಾರವು ಕಟ್ಟುನಿಟ್ಟಿನ ಕ್ರಮ ಕ್ರಮವನ್ನು ವಹಿಸಿಕೊಂಡಿದ್ದು ಕಾರ್ಯಕ್ರಮದ ಅನುಕೂಲತೆ ಕ್ರಾ ಕಾರ್ಯಕ್ರಮ ನಡೆಯುವ ಸ್ಥಳ ಹಾಗೂ ಅಲ್ಲಿ ಸೇರಿರುವ ಜನಸಂಖ್ಯೆಯ ಲೆಕ್ಕಾಚಾರದಲ್ಲಿ ಧ್ವನಿವರ್ಧಕ ವ್ಯವಸ್ಥೆ ಪೂರೈಸುವುದನ್ನು ಪೊಲೀಸ್ ಇಲಾಖೆಯು ತಡೆ ಹಿಡಿದ ಹಿಡಿಯಲಾಗಿದ್ದು ಇದರಿಂದ ನಮಗೆ ಮತ್ತು ಕಾರ್ಯಕ್ರಮ ಆಯೋಜಕರಿಗೆ ಮತ್ತು ಕಲಾವಿದರಿಗೆ ಅನೇಕ ತೊಂದರೆಗಳುಂಟಾಗಿರುತ್ತದೆ ಜಿಲ್ಲೆಯ ವಿವಿಧ ಕ್ಷೇತ್ರದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಕಲಾವಿದರಿದ್ದು ಅವರ ಪ್ರತಿಭಾ ಪ್ರದರ್ಶನಕ್ಕೆ ಹಾಗೂ ಕಲಾವೃತ್ತಿಗೆ ಈ ಪ್ರಕಾರ ಧ್ವನಿವರ್ಧಕ ಪೂರೈಸಲು ಅನುಮತಿ ಇಲ್ಲದೆ ಇರುವುದರಿಂದ ಕಲಾವಿದರು ಕಾರ್ಯಕ್ರಮ ನೀಡಲಾಗದೆ ತಮ್ಮ ಆಯ್ ಆದಾಯಕ್ಕೂ ಪರದಾರ ఈ ఎలా మనగండు మనగం ఇం ముబరు సార్వజనికార్యక్రమే సేరువ జనసంఖ్య స్థల హమ్యకే తే ధ్వనివర్గ బలసలు అవకాశాన్ని నిదీ ನಾವು ಸಂಸ್ಥೆಯ ಮಾಲಕರಾಗಿ ಹಾಗೂ ಸಂಘದ ಸದಸ್ಯರಾಗಿ ಎಲ್ಲರ ಒಮ್ಮತದ ಅಭಿಪ್ರಾಯದೊಂದಿಗೆ ಮುಂದೆ ನಡೆಯುವ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಅಂದರೆ ನಾಳೆಯಿಂದ ಇಪ್ಪತ್ತೊಂದೆಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಯಾವುದೇ ರೀತಿಯ ಧ್ವನಿವರ್ಧಕವನ್ನು ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ನೀಡುವುದಿಲ್ಲ ಎಂದು ಈ ಮೂಲಕ ಸ್ಪಷ್ಟಪಡಿಸುತ್ತಿದ್ದೇವೆ ಆದ್ದರಿಂದ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರವು ನಮಗೆ ನಮ್ಮ ಪರಿಸ್ಥಿತಿಯನ್ನು ಮನಗಂಡು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವ ಮೂಲಕ ಪರಿಹಾರಕ್ಕೆ ಶ್ರಮಿಸುವಂತೆ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯಿಸ್ತಿದ್ದೇವೆ ಅಂತ ಇಲ್ಲ ಯಾಕಂದ್ರೆ ನಮ್ಗೆ ಒಂದು ಒಂದು ಸಾವಿರ ಜನ ಸೇರುವಲ್ಲಿ ಎರಡು ಸ್ಪೀಕರ್ ಇಟ್ಟು ಕಾರ್ಯಕ್ರಮ ಮಾಡಲಿಕ್ಕೆ ಆದೇಶ ಕೊಟ್ಟಿರ್ತಾರೆ ಈ ಆದೇಶದಂತೆ ಆ ಕಾರ್ಯಕ್ರಮ ಸಕ್ಸಸ್ ಆಗುದಿಲ್ಲ ಅಂದ್ರೆ ಆ ಜನರು ಅಲ್ಲಿ ಇರುವವರೆಗೆ ತಲುಪುವುದಿಲ್ಲ ಇದು ರೀಸೆಂಟ್ ಒಂದು ಒಂದು ವಾರದಿಂದ ಇತ್ತೀಚೆಗೆ ಸೂಚನೆ ರೈಟಿಂಗ್ ನಲ್ಲಿ ಯಾವುದು ಬಂದಿಲ್ಲ ಬಂದಲ್ಲಿ ಪೊಲೀಸ್ ಸ್ಟಾರ್ ಪ್ರೋಗ್ರಾಮ್ ಆಗ ನಡೆಯದಂತೆ ಮಾಡದಂತೆ ನಮ್ಮನ್ನು ನಿರ್ಬಂಧಿಸುತ್ತಾರೆ ನಮ್ಮ ಇಕ್ವಿಪ್ಮೆಂಟ್ಸ್ ಕೂಡ ಅವರು ತಗೊಂಡೋಗಿರುತ್ತಾರೆ ಟೈಮಿಂಗ್ಸ್ ಅಲ್ಲ ಇದು ಬೆಳಿಗ್ಗೆ ಟೈಮಿಂಗ್ಸ್ ಅಲ್ಲ ಇದು ಒಂದು ನಿಮಿಷ ನಮಗೆ ಆಕ್ಚುಲಿ ನಮ್ಮನ್ನು ಜಿಲ್ಲಾಡಳಿತ ಜಿಲ್ಲಾಡಳಿತ ಕರೆಯಲಿಲ್ಲ ಯಾವುದೇ ಮೀಟಿಂಗ್ ಮಾಡಲಿಲ್ಲ ನಮ್ಗೆ ಕಮಿಷನರ್ ಎಂತ ಈ ವಾಟ್ಸಪ್ ಗ್ರೂಪ್ ಎಂತ ಹೇಳಿದ್ರೆ ಹತ್ತು ಗಂಟೆ ತನಕ ಹತ್ತು ಗಂಟೆಗೆ ಸೌಂಡ್ ಅನ್ನು ಬಂದ್ ಮಾಡಬೇಕು ಮತ್ತೆ ಡಿಜೆ ಅನ್ನು ಹಾಕ್ಬಾರ್ದು ಅಂತ ಮಾತ್ರ ಬಂದೇ ಬಿಟ್ಟು ಬೇರೆ ಏನ್ ಬರ್ಲಿಲ್ಲ ನಾವು ಡಿಜೆ ಅನ್ನು ಎಲ್ಲಿ ಕೂಡ ಹಾಕ್ಲಿಲ್ಲ ಈಗ ಪೊಲೀಸ್ ಇಲಾಖೆ ಎಲ್ಲ ಕನ್ಫ್ಯೂಷನ್ ಎಂತ ಹೇಳಿದ್ರೆ ಅವರಿಗೆ ಡಿಜೆ ಅಂತ ಎಂತ ಅಂತ ನನಗೆ ಗೊತ್ತಿಲ್ಲ ಆಕ್ಚುಲಿ ನಿಮ್ಗೆ ಗೊತ್ತಿರಬಹುದು ಮೊನ್ನೆ ನಮ್ದು ಇಲ್ಲಿ ಉರ್ವ ಸ್ಟೋರ್ ಅಲ್ಲಿ ಅಲ್ಲಿ ಆರ್ಕೆಸ್ಟ್ರಾ ಇದ್ದದ್ದು ಇರುವಾಗ ಕೆಳಗೆ ಎರಡು ಬೇಸ್ ಐದು ಗಂಟೆ ಐದು ಗಂಟೆಗೆ ಬಂದು ಕೆಳಗೆ ಎರಡು ಬೇಸ್ ಇತ್ತು ಅದನ್ನ ಸೌಂಡ್ ಅಂತ ಹೇಳಿದ್ರೆ ಮೊದ್ಲೆಲ್ಲ ಹಾರ್ನ್ ಇತ್ತು ಆಗ ಹಾರ್ನ್ ಅಲ್ಲಿ ಹೇಳ್ತಿತ್ತು ಈಗ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಸಾರ್ವಜನಿಕರೇ ಈ ಯೂಟ್ಯೂಬ್ ಆಗಿರ್ಬೋದು ಇಲ್ಲ ಫೇಸ್ಬುಕ್ ಅದರಲ್ಲೆಲ್ಲ ನೋಡಿ ಅವರೇ ನಮಗೆ ಹೊಡ್ ಕೊಡ್ತಾರೆ ಇಂಥೆಂಥ ಸೌಂಡ್ ಬೇಕು ಇಂತ ಹ್ಯಾಂಗಿಂಗ್ ಬೇಕು ಇಂತೆಂತ ಲೈಟ್ ಬೇಕಂತ ಆಗ ನಾವು ಅವರಿಗೆ ಬೇಕಾದಾಗೆ ನಾವು ಹಾಕ್ಬೇಕಾಗ್ತದೆ ಅದು ಬಿಟ್ಟು ಆರ್ಕೆಸ್ಟ್ರಾದಲ್ಲಿ ಕೂಡ ಹಾಗೆ ನಾವು ಎರಡು ಚಿಕ್ಕ ಸ್ಪೀಕರ್ ಹಾಕಿ ನಾವು ಸೌಂಡ್ ಮಾಡ್ಲಿಕ್ಕೆ ಯಾವ ಸೌಂಡ್ ಮಾಡಿದ್ರೆ ನೀವು ನೋಡಿರಬಹುದು ಈಗ ಇನ್ನು ದಸರಾ ಬಂತು ದಸರಾ ಒಂದು ಆರ್ಕೆಸ್ಟ್ರಾ ನೀವು ನೋಡಿರ್ಬೋದು ಅಲ್ಲಿ ಎಷ್ಟು ಜನ ಸಂಖ್ಯೆ ಸೇರ್ತಾರೆ ಕೊನೆಯವರು ತನಕ ಸೌಂಡ್ ಮುಟ್ಲಿಲ್ಲ ಆದ್ರೆ ಕೂಡ ಸೌಂಡ್ ಅವರೇ ಬೈತಾರೆ ಅಲ್ಲಿ ಪೇಮೆಂಟ್ ಕೊಡೋದಿಲ್ಲ ನಮ್ಗೆ ಹೇಳ್ತಾರೆ ಸೌಂಡ್ ಸರಿ ಇಲ್ಲ ಹಾಗೆ ನಮಗೆ ನಾವು ಎಂತ ಹೇಳುದು ಅಂತ ಹೇಳಿದ್ರೆ ಸಾರ್ವಜನಿಕ ಫಂಕ್ಷನ್ಗೆ ಅಲ್ಲಿ ಒಂದು ಪ್ಲೇಸ್ ಒಂದು ಪ್ಲೇಸ್ ಹೇಗು ಈಗ ಒಂದು ಗ್ರೌಂಡ್ ಗ್ರೌಂಡ್ ಅಂತ ಅಲ್ಲಿ ಎಷ್ಟು ಜನಸಂಖ್ಯೆ ಸೇರ್ತಾರೆ ಈಗ ಇಲ್ಲಿ ಕೊನೆ ಚಾರ್ ಉಂಟು ಕೊನೆ ಚಾರ್ ತನಕ ನಮ್ದು ಸೌಂಡ್ ಮುಟ್ಬೇಕು ಅಂತ ಅಷ್ಟೇ ನಾವು ಬೇರೆಯವ್ರಿಗೆ ಉಪದ್ರ ಮಾಡ್ಬೇಕು ಅದು ಇದ್ರೆ ಎಂತ ಹೇಳುದಿಲ್ಲ ನಾವು ಇಲ್ಲಿ ಟೈಮಿಂಗ್ಸ್ ವಿಷಯದಲ್ಲಿ ನಮ್ದು ಏನು ಚರ್ಚೆ ಇಲ್ಲ ನಮ್ ನಾವು ಸೌಂಡ್ ಹಾಕಿದ್ರೆ ಕೊನೆ ತನಕ ಮುಟ್ಬೇಕು ಈಗ ಮೊನ್ನೆ ಬಂಟೋಣದಲ್ಲಿ ಆ ಬಂಟೋಣದಲ್ಲಿ ಕೆಲವು ಪೊಲೀಸರವರು ಬಂದು ಬೇಸ್ ಆಗಿತ್ತು ಬೇಸ್ ಈಗಲೇ ಬೇಕು ಯಾಕಂದ್ರೆ ಈಗ ಸೌಂಡ್ ಅಲ್ಲಿ ನಾವು ಮೇನ್ ಮೇಲ್ ಇದ್ರಲ್ಲಿ ಮಿಟ್ಟು ಬಂದ್ರೆ ಬೇಸ್ ಕೆಲಗಿದ್ರಲ್ಲಿ ಬರ್ತದೆ ಅದೊಂದು ಕ್ಲಾರಿಟಿಗೋಸ್ಕರ ಬೇಕಾಗ್ತದೆ ಈಗ ಒಂದು ಸಿಂಗಿಂಗ್ ಅಲ್ಲಿ ಕ್ಲಾರಿಟಿಗೋಸ್ಕರ ಬೇಕಾಗ್ತದೆ ಆಗ ಆ ಬಂಟೋಣದಲ್ಲಿ ಬಂದು ಹೇಳಿದ್ರು ಅಂತ ಹೇಳಿದ್ರೆ ಬೇಸ್ ಅನ್ನು ತೆಗೆಯಿರಿ ಅದು ಬೀಜ ಅಂತ ಹೇಳಿದ್ರು ಆಯ್ತು ತೆಗೆದ್ರು ಒಂದು ನಾಲ್ಕು ಬಾಪ್ ಆಗಿದೆ ಎಂತ ಮಾತಾಡ್ಲಿಲ್ಲ ಅಥವಾ ಟಾಪ್ ಎಷ್ಟು ಹಾಕಿ ಬೇಸ್ ತೆಗೀರಿ ಅದು ಡೀಜೆ ಅಂತ ಹೇಳಿದ್ರು ಒಂದೊಂದು ಕಡೆಯಲ್ಲಿ ಬೇಸ್ ಇತ್ತು ಟಾಪ್ ಇತ್ತು ಮಿಕ್ಸರ್ ಚಿಕ್ಕ ಮಿಕ್ಸರ್ ಇರ್ತದೆ ಯಾಕೆಂದ್ರೆ ಒಂದು ಎರಡು ಮೈಕ್ ಈಗ ಇಲ್ಲಿ ಒಂದು ಮೂರು ಮೈಕ್ ಉಂಟು ಮೈಕ್ ಇಷ್ಟು ಒಂದು ಎಂಟು ಚಾನಲ್ ಹತ್ತು ಚೆನ್ನಲ್ ಮಿಕ್ಸರ್ ಬೇಡ ಒಂದು ಮೂರು ಚಾನಲ್ ಮಿಕ್ಸರ್ ಸಾಕು ಅಲ್ಲಿಗೆ ಎಷ್ಟು ಬೇಕು ಮೂರು ಚಾನಲ್ ಮಿಕ್ಸರ್ ಕೊಂಡಿದ್ರು ಅದನ್ನು ನೋಡಿ ಪೊಲೀಸ್ನವರು ಹೇಳಿದ್ರು ಹೇಳಿದ್ರಂತೆ ಇದು ಡಿಜೆ ಇದನ್ನು ತೆಗೆಯದಂತ ಈ ಚಿಕ್ಕ ಮಿಕ್ಸರ್ ಅನ್ನು ತೆಗೆದು ದೊಡ್ಡ ಮಿಕ್ಸರ್ ಹಾಕಿದ್ರು ಹಾ ಮಾಡಿ ಅಂತ ಹೇಳಿದ್ರು ಹಾಗೆ ಈಗ ಡಿಪಾರ್ಟ್ಮೆಂಟ್ಗೆ ಕೂಡ ರಾಂಗ್ ಇನ್ಫಾರ್ಮೇಶನ್ ಉಂಟು ಅವರು ಸ್ವಲ್ಪ ನಾವು ನಾವ್ ನಾವು ಜೆ ಹಾಕ್ಬೇಕು ಅಲ್ಲ ಅಂತ ಹೇಳುದಲ್ಲ ಮತ್ತೆ ನಾವೀಗ ಡಿಜೆ ಗೆ ಅಂತ ಹೇಳಿದ್ರೆ ನಮ್ದು ಸದಸ್ಯರು ತುಂಬಾ ಇನ್ವೆಸ್ಟ್ ಮಾಡಿರ್ತಾರೆ ಆಕ್ಚುಲ್ ನಮಗೆ ನಿಮ್ಗೆ ಗೊತ್ತಿರ್ಬೋದು ನಾವು ಮಳೆಗಾಲದಲ್ಲಿ ನಮ್ಗೆ ಎಂತ ವರ್ಕ್ ಇರುವುದಿಲ್ಲ ನಮ್ಮ ಹತ್ರ ಇಷ್ಟು ಲೇಬರ್ ಇರ್ತಾರೆ ನಮ್ಗೆ ಕೆಲಸ ಸ್ಟಾರ್ಟ್ ಆಗುದೇ ಮೊನ್ನೆಯಿಂದ ಅಷ್ಟಮಿ ಆಗಿರ್ಬೋದು ಇನ್ನು ಚೌತಿ ಬರ್ತದೆ ಇನ್ನು ದಸರಾ ಬರ್ತದೆ ಅಂತ ಫಂಕ್ಷನ್ ಸ್ಟಾರ್ಟ್ ಆಗ ಲೈಟಿಂಗ್ ಸ್ಟಾರ್ಟ್ ಆಗ್ತದೆ ಕೆಲಸ ಅಂದ್ರೆ ನಾವು ಎಂತ ಮಾಡುದು ಅಂತ ಜಿಲ್ಲಾಡಳಿತ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರ ಸಾರ್ವಜನಿಕವಾಗಿ ಎಲ್ಲಿ ಕೂಡ ಸೌಂಡ್ ಆಗುದಿಲ್ಲ ನಾವು ಲೈಟಿಂಗ್ಸ್ ಆಗಿ ಕೊಡ್ತೇವೆ ಈಗ ಚೌತಿ ಇರ್ಬೋದು ಇಲ್ಲಿ ಬರ್ತದೆ ಈದ್ ಅಂದ್ರೆ ಎಲ್ಲ ಕಡೆ ಕೂಡ ನಾವು ಲೈಟಿಂಗ್ಸ್ ಆಗಿ ಕೊಡ್ತೇವೆ ಸೌಂಡ್ ಸಾರ್ವಜನಿಕವಾಗಿ ಮಾಡುದಿಲ್ಲ ಯಾಕಂತ ಹೇಳಿದ್ರೆ ಈ ಮೊನ್ನೆ ಅಷ್ಟಮಿ ದಿವಸನೇ ತುಂಬಾ ಕಂಪ್ಲೇಂಟ್ ಆಯ್ತು ನಮ್ಮ ಸದಸ್ಯರ ಹತ್ರ ಒಳ್ಳೆ ಕೆಲಸ ಇಲ್ಲ ಅದೇ ಹಣ ಇಲ್ಲ ಪುನಃ ಕೇಸ್ ಆದ್ರೆ ಕೋರ್ಟ್ ಅಲ್ಲಿ ಬಿಡಿಸಬೇಕು ಬಂಡವಾಳದಲ್ಲಿ ಕೂಡ ಆಯ್ತು ನಾವು ಬಿಡಿಸಬೇಕಾಗ್ತದೆ ಹಾಗೆ ನಮಗೆ ಪುನಃ ಅದಕ್ಕೆ ಹಣ ಇಲ್ಲಿಂದ ಬರು ಅದಕ್ಕೋಸ್ಕರ ನಾವು ನಿಮ್ಮ ಮೀಟಿಂಗ್ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮೀಟಿಂಗ್ ಅಲ್ಲಿ ನಮ್ದು ಬಂಡೋಳ ಮಂಗಳೂರು ತಾಲೂಕು ಬೆತ್ತಂಗಡಿ ಕುರ್ತೂರು ಸುಳ್ಯ ಎಲ್ಲರೂ ಸೇರಿಕೊಂಡು ನಾವು ಸಾರ್ವಜನಿಕವಾಗಿ ಸೌಂಡ್ ಮಾಡುದು ಬೇಡ ಅಂತ ನಿರ್ಧಾರ ಮಾಡಿದ್ದೇವೆ ಯಾವ ತನಕ ಹೇಳಿದ್ರೆ ನಮ್ಗೆ ಒಂದು ಆ ಪೊಲೀಸ್ ಸ್ಟೇಷನ್ ಅಥವಾ ನಮ್ಮ ಸರ್ಕಾರ ನಮಗೆ ಕೊಡ್ಬೇಕು ತೊಂದ್ರೆ ಇಲ್ಲ ನೀವು ಸೌಂಡ್ ಮಾಡಿ ನಿಮ್ಗೆ ಏನು ಸೀಸ್ ಮಾಡುದಿಲ್ಲ ನಾವು ಮತ್ತೆ ನಿಮ್ದು ಎಷ್ಟು ಜನಸಂಖ್ಯೆ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಅಲ್ಲಿ ಎಷ್ಟು ಜನಸಂಖ್ಯೆ ಜನಸಂಖ್ಯೆ ಸೇರಿ ಇರ್ತದೆ ಅವ್ರ ಅವ್ರ ಇಲ್ಲಿ ಕೊನೆಯ ಯಾರು ಇರ್ತಾರೆ ಅಲ್ಲಿ ತನಕ ಸೌಂಡ್ ನೀವು ಸೌಂಡ್ ಹಾಕಿ ಅಂತ ಹೇಳಿದ್ರೆ ನಾವು ಅದನ್ನ ಹಾಕ್ತೇವೆ ಅಂತ ಹೇಳಿ ಮತ್ತೆ ನಮ್ಗೆ ರೈಟಿಂಗ್ ಅಲ್ಲಿ ಕೊಡ್ಬೇಕು ಅವರು ನಾವು ಏನು ಇದು ಮಾಡುದಿಲ್ಲ ಅಂತ ಖಾಲಿ ಬಾಯಿ ಮಾತಲ್ಲಿ ಆದ್ರೆ ಮೀಡಿಯಾದಲ್ಲಿ ಹೇಳಿದ್ರೆ ಪುನಃ ಕೆಲವು ಸೆಷನ್ ಆಗುದು ಕೇಸ್ ಆಗುದು ಬಂಡ್ ಆಗುದು ಪ್ರಾಬ್ಲಮ್ ಆಗ್ತದೆ ಹೌದು ಮನವಿ ಈಗ ನಮ್ಮ ಎಂಎಲ್ಎ ಎಲ್ ಎಲ್ಲ ಕಳಿಸಿ ಆಗಿದೆ ಅವ್ರು ಈಗ ಬೆಂಗಳೂರಲ್ಲಿ ಇದ್ದಾರೆ ಅವರಿಗೆ ಕಳಿಸಿ ಆಗಿದೆ ಈಗಾಗಲೇ ಕೊಟ್ಟಿರ್ತೇವೆ ಮತ್ತೆ ಮತ್ತೆ ಡಿ ಸಿ ಮತ್ತೆ ಕಮಿಷನರ್ ಅವರಿಗೆ ಈಗ ಇದು ಪ್ರೆಸ್ಮೆಂಟ್ ಆದ್ಮೇಲೆ ನಾವು ಕೊಡ್ಲಿಕ್ಕೆ ಇದ್ದೇವೆ ಡಿಜೆ ಅಂದ್ರೆ ಅದು ಸಬ್ಜೆಕ್ಟ್ ಬೇರೆ ಡಿಜೆ ಅಂದ್ರೆ ಡಿಸ್ಕೋ ಜಾಕಿ ಅಂತ ಡಿಜೆ ಪ್ಲೇ ಮಾಡುವವನಿಗೆ ಡಿಜೆ ಅಂತ ಹೇಳ್ತಿರ್ತಾರೆ ಹೇಳುದು ಅದು ಸೌಂಡ್ ಲಿಮಿಟ್ ಅದೇ ಸೌಂಡ್ ಲಿಮಿಟ್ ನ ಬಗ್ಗೆ ನಮ್ಗೆ ಹೇಳ್ಲಿಕ್ಕೆ ಆಗಲ್ಲ ಅದು ಎಷ್ಟು ಬೇಕು ಅದನ್ನ ನೋಡಿ ಅವರು ಅದನ್ನು ಮಾಡಲಿ ಅದ್ರ ಬಗ್ಗೆ ನಾವೇನು ಕಂಪ್ಲೇಂಟ್ ಇಲ್ಲ ಅದು ಡಿಜೆ ಅಲ್ಲ ಏನು ಸ್ಪೀಕರ್ ಏನಂತ ಅವ್ರಿಗೆ ಗೊತ್ತಿರ್ಬೇಕು ಏನಂತ ಇದು ಇಂಥದ್ದನ್ನು ಸಬ್ ನೋಡಿಕೊಂಡು ಡಿಜೆ ಸ್ಪೀಕರ್ ಅದಕ್ಕೆ ಅರ್ಥವ್ಯ ಡಿಜೆ ಅಂತ ಸಪರೇಟ್ ಸ್ಪೀಕರ್ ಬರುವುದಿಲ್ಲ ಡಿಜೆಗೆ ಡಿ ಜೆ ಪ್ಲೇ ಮಾಡುವ ಡಿಜೆ ಅಂತ ಅವನಿಗೆ ಸ್ಪೀಕರ್ ಹಾಕಿ ಕೊಡೋದು ನಾವು ವಾಲ್ಯೂಮ್ ನ ಬಗ್ಗೆ ನ ಬಗ್ಗೆ ನೋಡ್ಕೊಳ್ಳಿ ಅದ್ರ ಬಗ್ಗೆ ನಾವು ಅರ್ಥ ನಿಮಗೆ ಕಳೆದುಕೊದಿಲ್ಲ ಸಿಸ್ಟಮ್ ಅಲ್ಲಿ ಬರೋದು ಸಿಸ್ಟಮ್ ಜಾಸ್ತಿ ಅದೇ ನಾನು ಹೇಳುದು ಸಿಸ್ಟಮ್ ಜಾಸ್ತಿ ಹಾಕದಂತೆ ಇದ್ದರೆ ಅದನ್ನು ನೋಡ್ಕೊಳ್ಳಿ ಗವರ್ಮೆಂಟ್ ಆದೇಶ ಏನಿದೆ ಅದರ ಬಗ್ಗೆ ಮಾಡಲಿ ಡಿಜೆ ಅಂದ್ರೆ ಇದ್ದ ತೆಗೆ ಗೊತ್ತಿಲ್ಲ ಅದೇ ತೆಗಿಸಬಾರ್ದು ಅಂತ ಅಷ್ಟೇ ಹೇಳುದು ಟೈಮಿಂಗ್ ಬಗ್ಗೆ ನಾವು ಅದ್ರ ಮಾತಾಡುದಿಲ್ಲ ಅದು ನಮ್ಮ ಕಾನೂನು ಹೇಗಿದ ಹಾಗೆ ಮಾಡ್ತೇವೆ ಅದ್ರ ಬಗ್ಗೆ ನಾವು ಆರ್ಗ್ಯುಮೆಂಟ್ ಮಾಡುದಿಲ್ಲ ನಮ್ಗೆ ಬದುಕಲಿಕ್ಕೆ ಒಂದು ಆಧಾರ ಮಾಡಿಕೊಡ್ಬೇಕಂದಷ್ಟೇ ಅಲ್ಲ ಅದ್ರ ಬಗ್ಗೆ ನಾವು ಇದಿಲ್ಲ ನಾನು ಅಶೋಕ್ ಕುಮಾರ್ ಅಂತ ನಾನು ದಂಡ ಶೆಟ್ಟಿ ಅಂತ ಜಿಲ್ಲಾಧ್ಯಕ್ಷರು ಹಾಗೆ ನಮ್ದು ರಾಜಶೇಖರ್ ಶೆಟ್ಟಿ ವಿಟ್ಲ ಇವರು ಗೌರವ ಅಧ್ಯಕ್ಷರು ಮತ್ತೆ ಸುದರ್ಶನ್ ಅಂತ ನಮ್ದು ಸುರತ್ಗಲ್ ಜವಾಬ್ದಾರಿ ಒಲ ಇತ್ತು ಮತ್ತೆ ನಮ್ದು ಬಾಬನ್ ಅಂತ ಇದ್ದಾರೆ ನಮ್ದು ಬಾಬನ ಕೇವಿ ನಮ್ದು ಶಾಮ್ಯನಂದ ಜಿಲ್ಲಾಧ್ಯಕ್ಷರು ಹಾಗೆ